ನೀ ಪಸ್ಟ ಬಂದಾಗ ಊರಿಗೆ ಕಣ್ಣ ಹೊಡೆದ ಪ್ರೀತಿ ಬೀಜ ಒಗದಿ ಹಾಟಿಗಿ, ನಿನ್ನ ನೆದರ ಎಲ್ಲ ನನ್ನ ಕಡಿಗಿ.
Hello friends, welcome to S T I D Sharanu Yampad YouTube channel. Friends, ಇವತ್ತು ಒಂದು ನಾನು ವಿಡಿಯೋ ಮಾಡಿದ್ದೀನಿ. ಸೊ ಆ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿ, ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ದಯವಿಟ್ಟು ನಿಮ್ಮ ಸಪೋರ್ಟು ಮೊದಲು ಹೇಗಿತ್ತೆ ಅದೇ ಥರ ಇರಲಿ ಫ್ರೆಂಡ್ಸ್. ಆಗಲೇ ನಾನು ನಿಮಗೆ ವಿಡಿಯೋ ಮಾಡಿ ಡೈಲಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಅನುಕೂಲ ಇರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನಿಮಗೆ ವಿಡಿಯೋ ಯಾವ ಥರ ಇದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಯಾವ ಥರ ವೀಡಿಯೋನ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಸ್ವಲ್ಪ ವೇಟ್ ಮಾಡಿ ಫ್ರೆಂಡ್ಸ್, ಓಪನ್ ಆಗುತ್ತೆ. ಫ್ರೆಂಡ್ಸ್, ಈ ಥರ ಅಲೈಟ್ ಮೋಷನ್ ಓಪನ್ ಆದ ತಕ್ಷಣ ಸೊ ನೀವು ನಾವು ಕೊಟ್ಟಿರೋ ಲಿಂಕ್ನ ಓಪನ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಅಲೈಟ್ ಮೋಷನ್ ಓಪನ್ ಆಗುತ್ತೆ. ಅದು ನಾವು ಯೂಸ್ ಮಾಡ್ತಿರೋ ಅಲೈಟ್ ಮೋಷನು ನೀವು ಯೂಸ್ ಮಾಡ್ತಿರೋ ಅಲೈಟ್ ಮೋಷನ್ ಒಂದೇ ಆಗಿರಬೇಕು. ಆಗಲೇ ಮಾತ್ರ ನಿಮಗೆ ಈಸಿಯಾಗಿ ಈ ಒಂದು ವಿಡಿಯೋ ಇಂಪೋರ್ಟ್ ಆಗುತ್ತೆ. ಇಲ್ಲಪ್ಪ ಅಂತಂದರೆ ವಿಡಿಯೋ ಇಂಪೋರ್ಟ್ ಆಗೋಲ್ಲ. ಮತ್ತು ಅದೇ ಒಂದು ಲಿಂಕ್ನ ಓಪನ್ ಮಾಡಿಕೊಂಡ್ರೆ ನಿಮಗೆ ಅದೇ ಆ್ಯಪ್ಸ್ನ ಅಪ್ಡೇಟ್ ಮಾಡೋಕ್ಕೆ ಕೇಳುತ್ತೆ. ನೀವು ಆ ಒಂದು ಅಪ್ಡೇಟ್ ಮೇಲೆ ಓಕೆ ಮಾಡಿದರೆ ಡೈರೆಕ್ಟಾಗಿ ಅಪ್ಡೇಟ್ ಆಗುತ್ತೆ. ಸೊ ಇವಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ಫುಲ್ ಪ್ರಾಜೆಕ್ಟ್ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ನಿಮಗೆ ಈ ಥರ ಕೊಟ್ಟಿರ್ತೀನಿ ನಾನು, ಇದೇ ಥರ. ಇವಾಗ ನಿಮಗೆ ಎಲ್ಲ ಗೊತ್ತಿದೆ ಫೋಟೋನ ರಿಪ್ಲೇಸ್ ಮಾಡೋದು ಯಾವ ಥರ ಅಂತೇಳಿ, ಇದೇ ಥರ ಫ್ರೆಂಡ್ಸ್. ನಾವು ಇದೇ ಥರ ನೀವು ಇದರಿಗೆ ನಿಮಗೆ ಚೆನ್ನಾಗಿ ಅನಿಸಲ್ಲಪ್ಪ ಅಂದರೆ ನೀವು ಇನ್ನೊಂದು ಥರನೂ ಕ್ರಿಯೇಟ್ ಮಾಡ್ಕೊಳ್ಬೋದು. ನಾನು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತಲೂ ಹೇಳ್ಕೊಡ್ತೀನಿ ನೋಡಿ. ನೀವು ಒಂದು ಫೋಟೋ ಹಾಕ್ಕೊಳ್ಳಿ ಜಸ್ಟ್. ನೀವು ಇವಾಗ ಬಾಳಣ್ಣ ಫೋಟೋ ಹಾಕ್ಕೊಂಡ ಹಾಕ್ಕೊಂಡು ಸ್ವಲ್ಪ ಈ ಥರ ಇಟ್ಕೊಂಡು ನೀವು ಯಾವುದೇ ಥರ ವೀಡಿಯೋ ಮಾಡಿದ್ರು ಫಸ್ಟು ಬ್ಯಾಕ್ಗ್ರೌಂಡ್ ಬ್ಲ್ಯಾಕ್ ಇರಬೇಕು, ಆಗಲೇ ನಿಮಗೆ ನೀಟಾಗಿ ಕಾಣಿಸುತ್ತೆ ನೋಡಿ ಈ ಥರ. ಇದ್ರ ಮೇಲೆ ಓಕೆ ಮಾಡ್ಕೊಂಡು ಸೊ ಇಲ್ಲಿ ನೀವು ಸುತ್ತ ಬಾರ್ಡ್ರ್ ಹಾಕೊಳ್ಳಿ. ಈ ಥರ ಬಾರ್ಡ್ರ್ ಹಾಕ್ಕೊಳ್ತೀನಿ ನೋಡಿ. ಬಾರ್ಡ್ರ್ ಹಾಕ್ಕೊಂಡು ಸ್ವಲ್ಪ ಹಾಕೊಳ್ಳಿ. ನೀವಿಲ್ಲಿ ಯಾವುದೇ ಥರ ಒಂದು ಹಾಕ್ಕೊಳ್ಬೋದು, ನಿನ್ನ ತೋರಿಸ್ಕೊಡ್ತೀನಿ ನೋಡಿ ನಿಮಗೆ. ಸೊ ಈ ಥರ ಚೆನ್ನಾಗಿ ಕಾಣಿಸುತ್ತೆ.
ಇಲ್ಲಿ ಬೀಟ್ ಹಾಕ್ಕೊಳ್ಬೇಕಾಗುತ್ತಿಲ್ಲ, ಬೀಟ್ ಹಾಕ್ಕೊಂಡು ಮೇಲ್ಗಡೆ ತೊಗೊಂಡು ಆಮೇಲೆ ಈ ಥರ ಇನ್ನು ಸ್ವಲ್ಪ ಮುಂದೆ ತೊಗೊಳ್ಳಿ, ತೊಗೊಬಂದು ಈ ಥರ ಎಳ್ಕೊಳ್ಳಿ. ಈ ಥರ ಬರುತ್ತಲ್ಲ, ಈ ಥರ ಬಂದಲ್ಲಿ ನೀವು ಇದನ್ನು ಇದ್ರ ಮೇಲೆ ಸೆಂಟ್ರಲ್ಲಿ ಓಕೆ ಮಾಡಿಕೊಂಡು ಇಲ್ಲಿ ಕಾಣಿಸ್ತಲ್ಲ. ಸೊ ಇದು ಸ್ವಲ್ಪ ಆ್ಯಪ್ಸು ಪ್ರಾಬ್ಲಮ್ ಐತೆ, ಅದಕ್ಕೋಸ್ಕರ ಈ ಥರ ಬರುತ್ತೆ. ಸೊ ಇರಲಿ, ಮತ್ತೊಂದು ಸಲ ನಾನು ರಿಪೀಟಾಗಿ ತೋರಿಸ್ಕೊಡ್ತೀನಿ ನೋಡಿ. ಓಪನ್ ಐತೆ ಐತಲ್ಲ, ಆದ ನಂತರ ನಿಮಗೇನಾದರೂ ಈ ಥರ ಬಂದರೆ ಮತ್ತೆ ಒಂದು ಸಲ ಇದ್ರ ಮೇಲೆ ಓಕೆ ಮಾಡಿಕೊಂಡು ಬೀಟ್ನ ಹತ್ರ ಹಾಕ್ಕೊಳ್ಳಿ. ಸೊ ಈ ಥರ ಹಾಕ್ಕೊಂಡು ಕೆಳಗೆ ಎಳ್ಕೊಳ್ಳಿ, ಎಳ್ಕೊಂಡು ಮತ್ತೆ ಇಲ್ಲೊಂದಿಷ್ಟು ಕೆಳಗೆ ಎಳ್ಕೊಳ್ಳಿ. ಆವಾಗ ನೀಟಾಗಿ ನಿಮಗೆ ಬರುತ್ತೆ. ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಳ್ಳಿ ಈ ಥರ. ಇದಾದ ನಂತರ ನೀವು ಏನಾದರೂ ಇನ್ನೂ ಬ್ಯಾಕ್ಗ್ರೌಂಡ್ ಹಾಕ್ಕೊಳ್ಬೇಕು. ಸೊ ಯಾವ ಥರ ಬಂದರೆ ಸೊ ಈ ಥರ ಚೆನ್ನಾಗಿ ಅನಿಸುತ್ತಲ್ಲ ಇಷ್ಟು. ಮತ್ತು ಇದೇ ಥರ ಮುಂದೆನೂ ನೀವು ಹಾಕ್ಕೊಳ್ಬೇಕು. ಈ ಥರ ಫಾಂಟ್ ತೊಗೊಂಡು ಮತ್ತೆ ಇಲ್ಲಪ್ಪ ಅಂದರೆ ಫೋಟೋ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇಲ್ಲಿ ಕಾಪಿ ಪೇಸ್ಟ್ ಮಾಡ್ಕೊಳ್ಬೇಕು. ಆವಾಗಲೇ ನಿಮಗೆ ನೀಟಾಗಿ ಆಗುತ್ತೆ ವಿಡಿಯೋ. ಇದೇ ಥರ ಫ್ರೆಂಡ್ಸ್, ಈ ಥರ ಹಾಕ್ಕೊಂಡು ಇಲ್ಲಿ ಇಲ್ಲಾಂದರೆ ನಿಮಗೆ ಇದೆಲ್ಲ ಚೆನ್ನಾಗಿ ಕಾಣಿಸಿಲ್ಲಪ್ಪ ಅಂದರೆ ಇದನ್ನೇ ಕಾಪಿ ಇಲ್ಲಿ ಡಬಲ್ ಕಾಣಿಸ್ತಲ್ಲ, ಡೂಪ್ಲಿಕೇಟ್ ಲೇಯರ್ ಅಂತ ಇದ್ರ ಮೇಲೆ ಓಕೆ ಮಾಡಿಕೊಂಡ್ರೆ ಅದೇ ಸೇಮ್ ಟಿ ಇಲ್ಲಿ ಬರುತ್ತೆ. ನೀವು ಫೋಟೋನ ರಿಪ್ಲೇಸ್ ಮಾಡ್ಕೊಳ್ಬೋದು ಇಷ್ಟೇ ಈ ಥರ. ಇಲ್ಲಪ್ಪ ಅಂತಂದರೆ ನಿಮಗೆ ಇದೇ ಇಷ್ಟವಾದರೆ ಇದನ್ನೇ ಹಾಕ್ಕೊಳ್ಬೋದು. ಇಲ್ಲೇ ಎಫೆ ಇದೇ ಎಫೆಕ್ಟ್ನ ನೀವು ಚೇಂಜ್ ಮಾಡ್ಕೊಳ್ಬೋದು, ಎಲ್ಲದನ್ನು ಬರುತ್ತೆ ಫ್ರೆಂಡ್ಸ್. ಇವಾಗ ಜಸ್ಟ್ ನೀವು ಫೋಟೋನ ರಿಪ್ಲೇಸ್ ಮಾಡೋದು ಅಂತ ನಿಮಗೆಲ್ಲ ಗೊತ್ತಿದೆ, ನಾ ಏನು ತೋರಿಸ್ಕೊಡಲ್ಲ. ಅದಕ್ಕಿಂತ ಮುಂಚೆ ಫ್ರೆಂಡ್ಸ್ ನಾನು ಈ ಥರ ನಿಮಗೆ ಲಿಂಕ್ ಹಾಕಿರ್ತೀನಿ ನೋಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೇ ಥರ ಕೊಟ್ಟಿರ್ತೀನಿ ನಾನು. ಸೊ ಯಾವುದೇ ಥರ ಲಿಂಕು ಹಾಕಿಲ್ಲ. ಸೊ ಹಾಕೋಣ, ಹಾಕ್ತೀನಿ ನೋಡಿ ಇವಾಗ ನೆಕ್ಸ್ಟ್ ಯಾವ ಥರ ಅಂತಂದರೆ, ಆ ಥರ ಒಂದು ಲಿಂಕ್ ಮೇಲೆ ಓಕೆ ಮಾಡಿಕೊಂಡ್ರೆ ನಿಮ್ಮ ಡೈರೆಕ್ಟ್ ಡೈರೆಕ್ಟಾಗಿ ನಿಮ್ಮ ಅಲೈಟ್ ಮೋಷನ್ಗೆ ಇಂಪೋರ್ಟ್ ಆಗುತ್ತೆ.
ಈ ಥರ ಫ್ರೆಂಡ್ಸ್, ಇಷ್ಟು ಇಲ್ಲಿ ನಿಮಗೆ ಇಷ್ಟು ಕಾಣಿಸುತ್ತೆ. ಟೋಟಲು ನೀವು ಯಾವುದೇ ಥರ ವಿಡಿಯೋ ಇಂಪೋರ್ಟ್ ಮಾಡ್ಕೊಳ್ಬೇಕಪ್ಪ ಅಂತಂದರೆ, ನೀವು ಅಕಸ್ಮಾತ್ ನಿಮಗೆ ಇಲ್ಲಿ ಫುಲ್ ಪ್ರಾಜೆಕ್ಟ್ ಬರ್ತಾ ಇಲ್ಲಪ್ಪ ಅಂತಂದರೆ ನೋಡ್ಕೊಳ್ಬೇಕು. ಇಲ್ಲಿ total three point one M B ಅಂತ ಕಾಣಿಸ್ತಲ್ಲ, ಇಷ್ಟಿದ್ದರೆ ಫೈವ್ ಪಾಯಿಂಟ್ಗಿಂತ ಕೆಳಗಿದ್ದರೆ, ಐದು ಎಮ್ ಬಿಗಿಂತ ಕೆಳಗಿದ್ದರೆ ಮಾತ್ರ ವೀಡಿಯೋ ನಿಮಗೆ ಇಂಪೋರ್ಟ್ ಆಗುತ್ತೆ. ಸೊ ಅದಕ್ಕಿಂತ ಇಲ್ಲಿ ನಿಮಗೆ ಹತ್ತು ಎಮ್ ಬಿ, ಆರು ಎಮ್ ಬಿ ಇಲ್ಲಪ್ಪ ಅಂದರೆ ಫೈವ್ ಪಾಯಿಂಟ್ ಫೋರ್ ಇತ್ತಂದರೆ, ಐದು ಎಮ್ ಬಿಗಿಂತ ಮೇಲೆ ಇದ್ದರೆ ಒಂದು ವೀಡಿಯೋ ನಿಮಗೆ ಇಂಪೋರ್ಟ್ ಆಗೋಲ್ಲ. ಅದು ದುಡ್ಡು ಕಟ್ಟಿದ್ರೆ ಮಾತ್ರ ನಿಮಗೆ ಇಂಪೋರ್ಟ್ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ಬೇಗ ಇಲ್ಲಿ ನೋಡ್ಕೊಳ್ಬೇಕು ನೀವು. ನೋಡ್ಕೊಂಡಾಗ ಮಾತ್ರ ನಿಮಗೆ ವೀಡಿಯೋ ಅರ್ಥ ಆಗುತ್ತೆ. ಓ ಸೊ ಈ ವಿಡಿಯೋ ನಮಗೆ ಡೌನ್ಲೋಡ್ ಆಗಲ್ಲ, ಇಂಪೋರ್ಟ್ ಆಗಲ್ಲ, ಈ ವಿಡಿಯೋ ಬೇಡ ಅಂತೇಳಿ ಹಿಂದಕ್ಕೆ ತೊಗೊಂಡು ಆಮೇಲೆ ಮತ್ತೆ ನೀವು ಅದೇ ಒಂದು ವೀಡಿಯೋದು ನೀವೇನಪ್ಪ ಅಂತಂದರೆ ಒಂದು ಫೋಟೋ ಹಾಕ್ಕೊಂಡು ಕ್ರಿಯೇಟ್ ಮಾಡ್ಕೊತ ಹೋಗ್ಬೇಕು, ಮತ್ತು ನಿಮಗೆ ವಿಡಿಯೋ ಕ್ರಿಯೇಟ್ ಆಗುತ್ತೆ. ಸೊ ಇವಾಗ ನೋಡಿ, ನಾನು ಈ ವಿಡಿಯೋ ಇಂಪೋರ್ಟ್ ಆಗುತ್ತೆ, ಇಲ್ಲಿ ಇಂಪೋರ್ಟ್ ಮಾಡ್ಕೊತೀನಿ ನೋಡಿ. ಸೊ ಇಂಪೋರ್ಟ್ ಆಯ್ತು ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್ ಹೇಳೋದು, ಆವ ಆವಾಗಲೇ ತೋರಿಸ್ ತೋರಿಸ್ಕೊಟ್ಟಿದ್ದೀನಿ ನಾನು. ಇಷ್ಟಾದ ನಂತರ ವೀಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನಮ್ಮ ಚಾನಲನ್ನು. Thank you friends, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.